ಸ್ತ್ರೀ ವೇಷ ಹಾಕಿ ಕೆಟ್ಟ ಅನುಭವವನ್ನ ಎದುರಿಸಿದ್ದ majabharatha ರಾಗಿಣಿ ಅಲಿಯಾಸ್ ರಾಘವೇಂದ್ರ. majabharatha ರಿಯಾಲಿಟಿ ಶೋನಲ್ಲಿ ಹೆಣ್ಣಿನ ವೇಷ ಹಾಕಿ ಎಲ್ಲರನ್ನೂ ನಕ್ಕಿ ನಗಿಸುವ ಅವರು ಆರಂಭದಲ್ಲಿ ಸಾಕಷ್ಟು ನೆಗೆಟಿವ್ ಕಮೆಂಟ್ಸ್ ಬಂತು ಎಂದು ಬೇಸರ ಮಾಡಿಕೊಂಡಿದ್ದೂ ಇದೆ. ಅಷ್ಟೇ ಅಲ್ಲದೆ ಕೆಟ್ಟ ಅನುಭವವೂ ಆಗಿ ಹೆಣ್ಣಿನ ಕಷ್ಟ ಏನು ಎಂದು ಅವರಿಗೆ ತಿಳಿದಿದೆಯಂತೆ. ರಾಘವೇಂದ್ರ ಅಂದರೆ ಸಾಕಷ್ಟು ಜನರಿಗೆ ಯಾರು ಎಂದು ಗೊತ್ತಾಗುವುದು ಕಷ್ಟ. ಅದೇ ರಾಗಿಣಿ ಎಂದರೆ ವೀಕ್ಷಕರಿಗೆ ಬಹಳ ಬೇಗ ಪಾತ್ರ ಕಣ್ಣ ಮುಂದೆ ಬರುವುದು. ಸಾಗರ ಮೂಲದ ನಟ ರಾಘವೇಂದ್ರ ಹುಡುಗಿ ಪಾತ್ರದ ಮೂಲಕವೇ ವೀಕ್ಷಕರ ಮನಸ್ಸು ಗೆದ್ದಿದ್ದಾರೆ. ಸಾಕಷ್ಟು ಪ್ರಶಸ್ತಿ ಸಮಾರಂಭಗಳಲ್ಲಿ ರಾಘವೇಂದ್ರ ಅವರು ಹೆಣ್ಣಿನ ಪಾತ್ರ ಹಾಕಿಯೇ ಸೆಲೆಬ್ರಿಟಿಗಳ ಜೊತೆ ಒಂದಷ್ಟು ತರಲೆ ತಮಾಷೆ ಕೂಡ ಮಾಡಿದ್ರು. ಹುಡುಗಿ ಪಾತ್ರ ಹಾಕುತ್ತಿರುವ ರಾಘವೇಂದ್ರ ಯಾವ ರೀತಿಯ ಕಷ್ಟ ಅನುಭವಿಸಿದರು, ಹುಡುಗಿ ಪಾತ್ರವನ್ನೇ ಪದೇ ಪದೇ ಯಾಕೆ ಹಾಕ್ತಿದ್ದಾರೆ ಎಂದು ಕೆಲವರಿಗೆ ಮಾಹಿತಿ ಇಲ್ಲದೇ ಇರಬಹುದು. majabharatha ರಿಯಾಲಿಟಿ ಶೋನಲ್ಲಿ ನನಗೆ ಮೊದಲ ಬಾರಿಗೆ ಹುಡುಗಿ ಪಾತ್ರ ನೀಡಿದ್ರು. ಎರಡನೇ ವಾರ, ಮೂರನೇ ವಾರವೂ ನನಗೆ ಹುಡುಗಿ ಪಾತ್ರ ಸಿಕ್ತಿತ್ತು. ಪದೇ ಪದೇ ಹೆಣ್ಣಿನ ಪಾತ್ರವನ್ನ ಕೊಡುತ್ತಿರೋದನ್ನ ನೋಡಿ ಕೊನೆ ತನಕವೂ ಹೆಣ್ಣಿನ ಪಾತ್ರ ಬಿಟ್ಟು ಬೇರೆ ಪಾತ್ರಗಳನ್ನ ಕೊಡೋದೇ ಇಲ್ಲ ಅಂತ ಯೋಚನೆ ಆಗಿತ್ತು. ಯಾವಾಗ್ಲೂ ಹೆಣ್ಣಿನ ಪಾತ್ರವೇ ಯಾಕೆ, ಯಾವಾಗ ನೋಡಿದ್ರೂ ಹೆಣ್ಣಿನ ಪಾತ್ರವನ್ನೇ ಕೊಡುತ್ತಿದ್ದೀರಿ ಯಾಕೆ ಎಂದು ರಿಯಾಲಿಟಿ ಶೋ ತಂಡದವರನ್ನ ಕೇಳಿದಾಗ, ಎಲ್ಲರಿಗೂ ನಾನು ಹುಡುಗಿ ಪಾತ್ರ ಹಾಕುತ್ತಿರುವುದು ಇಷ್ಟವಾಗಿದೆ, ಅದಕ್ಕೆ ಹುಡುಗಿ ಪಾತ್ರ ಕೊಡಲಾಗ್ತಿದೆ ಅಂತ ಹೇಳಿದ್ರು ಎಂದು ಮಾಧ್ಯಮದ ಜೊತೆ ಹೇಳಿಕೊಂಡಿದ್ರು ರಾಘವೇಂದ್ರ. ರಾಘವೇಂದ್ರನಾಗಿ ನಾನು ಊರಿಗೆ ಹೋದರೆ ಯಾರು ಕೂಡ ಅಲ್ಲಿ ರಾಘವೇಂದ್ರ ಅಂತ ಈಗ ನನ್ನ ನಂಬಲು ರೆಡಿ ಇಲ್ಲ. ಅನುಬಂಧ ಅವಾರ್ಡ್ ಶೋನಲ್ಲಿ ಕೂಡ ಕಲಾವಿದರಿಗೆ ಊಟ ಹಾಕೋ ವೇಳೆ ನನ್ನನ್ನ ಕಲಾವಿದ ಅಲ್ಲ ಎಂದು ಊಟ ಹಾಕೋಕೆ ರೆಡಿ ಇರಲಿಲ್ಲ. ಆಮೇಲೆ ನಿರ್ಮಾಪಕರನ್ನ ಕರೆಸಿ ನಾನೇ ರಾಘವೇಂದ್ರ ಅಂತ ಹೇಳಿಸಲಾಯ್ತು. ಆಮೇಲೆ ಊಟ ಹಾಕಿದ್ರು ಎಂದು ರಾಘವೇಂದ್ರ ಹೇಳಿದ್ರು. ನೆಗೆಟಿವ್ ಕಮೆಂಟ್ಸ್ ನೋಡಿ ರಿಯಾಲಿಟಿ ಶೋ ಬಿಡೋ ಆಲೋಚನೆ ಮಾಡಿದ ರಾಘವೇಂದ್ರ, ಹುಡುಗಿಯರು ಹಾಕುವ ಎಲ್ಲಾ ರೀತಿಯ ಡ್ರೆಸ್ಗಳನ್ನ ರಾಘವೇಂದ್ರ ಹಾಕಿದ್ದಾರೆ, ಹುಡುಗಿ ಪಾತ್ರ ಹಾಕ್ತಿದ್ದಾರೆ ಎಂದು ರಾಘವೇಂದ್ರ ಮನೆಯಲ್ಲಿ ಅವರಿಗೆ ಯಾವುದೇ ಅಭ್ಯಂತರ ಕೂಡ ಇರಲಿಲ್ಲ. ಟೈಲರ್ ಆಗಿರುವ ರಾಘು ತಾಯಿಯೇ ಅವರಿಗೆ ಸುಮಾರಷ್ಟು ಬ್ಲೌಸ್ ಹೊಲೆದು ಕೊಡ್ತಿದ್ರು. ಆರಂಭದಲ್ಲಿ majabharatha ಶೋಗೆ ಬಂದಾಗ ರಾಘವೇಂದ್ರ ಅವರಿಗೆ 17 ವರ್ಷ ಆಗಿತ್ತು. ಆ ಶೋನಲ್ಲಿ ಇವರಿಗಿಂತ ದೊಡ್ಡವರೇ ಜಾಸ್ತಿ ಇದ್ದಿದ್ದರಿಂದ ಅಲ್ಲಿ ಎಲ್ಲರ ಜೊತೆ ಹೊಂದಿಕೊಂಡು ಹೋಗೋದು ಕೂಡ ಕಷ್ಟ ಆಗಿತ್ತು. ಹುಡುಗನಾಗಿ ಹುಡುಗಿ ಪಾತ್ರ ಹಾಕುತ್ತಿದ್ದಾಗ ರಾಘವೇಂದ್ರ ಅವರಿಗೆ ಪಾಸಿಟಿವ್ ಮಾತಿನ ಜೊತೆಗೆ ಸಾಕಷ್ಟು ನೆಗೆಟಿವ್ ಕಮೆಂಟ್ಗಳು ಕೂಡ ಬಂದಿತ್ತು. ಅದೇ ಬೇಜಾರಲ್ಲಿ ಅವರು ರಿಯಾಲಿಟಿ ಶೋ ತೊರೆಯುವ ಆಲೋಚನೆ ಕೂಡ ಮಾಡಿದ್ರು.
ನಮ್ಮನ್ನು ನಾವೇ ಕಾಮಿಡಿ ಮಾಡಿಕೊಂಡ್ರೆ ಜನ ನಮ್ಮ ಕಾಲೆಳೆಯಲ್ಲ ಅನ್ನೋದು ರಾಘವೇಂದ್ರ ಅವರ ಒಂದು ಭಾವನೆ. ಪಾಸಿಟಿವ್ ಆಗ್ಲಿ ಅಥವಾ ನೆಗೆಟಿವ್ ಆಗ್ಲಿ ಜನರು ನಮ್ಮ ಬಗ್ಗೆ ಮಾತನಾಡ್ತಿರೋದು ಮುಖ್ಯ ಎಂದು ಬರಹಗಾರರೊಬ್ರು ಹೇಳಿದ ನಂತರದಲ್ಲಿ ರಾಘವೇಂದ್ರ ಅವರಿಗೆ ಅವರ ಮೇಲಿನ ಭರವಸೆ ಜಾಸ್ತಿಯಾಗಿ ಹೆಣ್ಣಿನ ವೇಷ ಹಾಕೋದನ್ನ ಮುಂದುವರೆಸಿದ್ರು. ಎಲ್ಲಿಯೂ ಅವರಿಗೆ ಹೆಣ್ಣಿನ ಪಾತ್ರ ಮಾಡೋಕೆ ಸಾಧ್ಯವಾಗುತ್ತೋ ಅಲ್ಲಿಯವರೆಗೆ ಹೆಣ್ಣಿನ ಪಾತ್ರ ಮಾಡಲು ರಾಘವೇಂದ್ರ ರೆಡಿ ಇದ್ದಾರಂತೆ. ನಮ್ಮನ್ನು ನಾವೇ ಕಾಮಿಡಿ ಮಾಡಿಕೊಂಡ್ರೆ ಜನರು ನಮ್ಮ ಕಾಲೆಳೆಯೋದನ್ನ ಬಿಡ್ತಾರೆ, ಇದನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಹಾಗಾಗಿ ವೇದಿಕೆಯ ಮೇಲೆ ನನ್ನನ್ನ ನಾನೇ ಕಾಮಿಡಿ ಮಾಡಿಕೊಂಡೆ ಎಂದು ರಾಘವೇಂದ್ರ ಹೇಳ್ತಾರೆ. ಹುಡುಗಿ ಗೌರಮ್ಮನ ರೀತಿ ಇದ್ರೂ ಕೂಡ ಕೆಲ ಗಂಡಸರು ಕೆಟ್ಟ ದೃಷ್ಟಿಯಿಂದ ನೋಡುವುದು ತಪ್ಪದು ಅನ್ನುತ್ತಾರೆ ರಾಘವೇಂದ್ರ. ನಾನು ಹುಡುಗಿ ಪಾತ್ರದಲ್ಲಿ ಇದ್ದರೆ ಮಾತ್ರ ವೀಕ್ಷಕರು ನನ್ನ ಗುರುತು ಹಿಡಿಯುತ್ತಿದ್ದಾರೆ. ಆರಂಭದಲ್ಲಿ ಹುಡುಗಿ ಪಾತ್ರ ಹಾಕಿದಾಗ ಅನೇಕರಿಗೆ ನಾನು ಹುಡುಗ ಎಂದು ಗೊತ್ತಿರಲಿಲ್ಲ. ಆಮೇಲೆ ಹಳ್ಳಿಗೆ ನಾಟಕ ಮಾಡೋಕೆ ಹೋದಾಗ ಕೆಲವರು ಬಂದು ಅಪ್ಪಿಕೊಳ್ತಿದ್ರು. ಫೇಸ್ಬುಕ್ ಮೆಸೆಂಜರ್ನಲ್ಲಿ ಕೂಡ ಹುಡುಗಿ ಅಂತ ತಿಳಿದುಕೊಂಡು ಕೆಲವರಂತೂ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಿದ್ರು. ಗೌರಮ್ಮರ ತರ ಹುಡುಗಿ ಉಡುಗೆ ತೊಟ್ಟುಕೊಂಡರೂ ಕೂಡ ಕೆಲವರು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ಅದನ್ನ ನೋಡಿದ್ರೆ ಬೇಸರವಾಗತ್ತೆ. ಹೆಣ್ಣಿನ ಪಾತ್ರ ಹಾಕಿ ಹೆಣ್ಣಿನ ಕಷ್ಟ ಏನೆಂದು ಅರ್ಥವಾಯ್ತು ಎಂದು ರಾಘವೇಂದ್ರ ಹೇಳಿದ್ದಾರೆ. ರಿಯಾಲಿಟಿ ಶೋ, ಧಾರಾವಾಹಿ, ನಾಟಕ, ಸಿನಿಮಾ ಹೀಗೆ ಎಲ್ಲಿಯಾದ್ರೂ ಕೂಡ ಕಲಾವಿದನಾಗಿ ರಾಘವೇಂದ್ರ ಅವರು ಹುಡುಗಿ, ಅಜ್ಜಿ, ಮಂಗಳಮುಖಿ ಪಾತ್ರಗಳನ್ನ ಮಾಡಿದ್ದಾರೆ. ಉಮಾಶ್ರೀ ಎಂದರೆ ರಾಘವೇಂದ್ರ ಅವರಿಗೆ ಅಚ್ಚುಮೆಚ್ಚು. ನನ್ನನ್ನು ಹುಡುಗನಾಗಿ gicchi giligili ಶೋನಲ್ಲಿ ಪರಿಚಯಿಸಿದ್ದಕ್ಕೆ ಧನ್ಯವಾದಗಳು ಎನ್ನುತ್ತಾರೆ ರಾಘವೇಂದ್ರ. ಅದರಲ್ಲೂ ಗಿಚ್ಚಿಗಿಲಿ ಸೀಸನ್ 1 ಹಾಗೂ 2ರಲ್ಲಿ ಬಹಳಷ್ಟು ಪಾಪ್ಯುಲಾರಿಟಿ ಪಡೆದಿರುವ ರಾಘವೇಂದ್ರ ನಾನಾ ರೀತಿಯ ಸ್ತ್ರೀ ಪಾತ್ರಗಳನ್ನ ತೊಟ್ಟು ಜನರ ಮನ ಗೆದ್ದಿದ್ರು. ಅಷ್ಟೇ ಅಲ್ಲದೆ ತಮ್ಮ ಇನ್ಸ್ಟಾಗ್ರಾಂನಲ್ಲಿಯೂ ಹಲವಾರು ರೀತಿಯ ಹಾಸ್ಯಾಸ್ಪದ ವಿಡಿಯೋಗಳನ್ನ ಮಾಡೋ ಮೂಲಕ ತಮ್ಮ ಫಾಲೋಯರ್ಸ್ ಹಾಗೂ ಅಭಿಮಾನಿಗಳನ್ನ ಸದಾ ರಂಜಿಸ್ತಿರ್ತಾರೆ ನಟ ರಾಘವೇಂದ್ರ. ಮಜಾ ಭಾರತದಲ್ಲಿ ಇವರ ರಾಗಿಣಿ ಪಾತ್ರ ಅದೆಷ್ಟು ಫೇಮಸ್ ಆಯ್ತು ಅಂದ್ರೆ ಇವರಿಗೆ ರಾಗಿಣಿ ಎಂದೇ ಹೆಚ್ಚಿನ ಜನ ಗುರುತಿಸುವಂತಾಗಿದೆ. ಇತ್ತೀಚೆಗಷ್ಟೇ ಒಂದು ಕುಕಿಂಗ್ ಶೋನಲ್ಲಿ ಕಾಣಿಸಿಕೊಂಡ ಇವರು ಇನ್ಸ್ಟಾಗ್ರಾಂ ಕ್ವೀನ್ ರೇಷ್ಮಾ ಆಂಟಿಯವರೊಂದಿಗೆ ಫುಲ್ ಕಾಮಿಡಿ ಮಾಡಿ ವೈರಲ್ ಆದ್ರು. ಇಷ್ಟೆಲ್ಲ ಆದ್ರೂ gicchi giligili ಸೀಸನ್ 3ರಲ್ಲಿ ನಟ ರಾಘವೇಂದ್ರ ಅವರು ಕಾಣಿಸಿಕೊಳ್ಳಲಿಲ್ಲ. ಈ ಬಗ್ಗೆ ಅವರ ಅಭಿಮಾನಿಗಳಂತೂ ಬಹಳ ಬೇಸರ ವ್ಯಕ್ತಪಡಿಸಿದ್ರು. gicchi giligili ಸೀಸನ್ 3 ಆರಂಭವಾದ್ರೂ ನಟ ರಾಘವೇಂದ್ರ ಆಲಿಯಾಸ್ ರಾಗಿಣಿ ಅವರು ಎಲ್ಲೂ ಕಾಣಿಸಿಕೊಳ್ಳೋದನ್ನ ಕಂಡವರ ಅಭಿಮಾನಿಗಳು ಅವರ ಇನ್ಸ್ಟಾಗ್ರಾಂ ಅಕೌಂಟ್ನಲ್ಲಿ ಈ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರು. ಇದರ ಬೆನ್ನಲ್ಲೇ ಇದೀಗ ಗುಡ್ ನ್ಯೂಸ್ ಕೊಟ್ಟಿರುವ ರಾಗಿಣಿ, Host Raghavendra ಅವರು gicchi giligili ಸೀಸನ್ 3ಕ್ಕೆ ಆಗಮಿಸಿದ್ದಾರೆ. ಈ ಬಗ್ಗೆ ಈಗಂತೂ ಸಖತ್ ಖುಷಿಯಾಗಿರುವ ಇವರ ಅಭಿಮಾನಿಗಳು ಹಾಗೂ ಫಾಲೋವರ್ಸ್ gicchi giligili ಸೀಸನ್ 3ರಲ್ಲಿ ನಟ ರಾಘವೇಂದ್ರ ಅವರ ಆಗಮನವನ್ನ ಖುಷಿಯಿಂದ ಸಂಭ್ರಮಿಸಿದ್ದಾರೆ. ಇದೀಗ ಈ ಶೋನಲ್ಲಿ ಜನರನ್ನ ರಂಜಿಸಲು ರಾಘವೇಂದ್ರ ಅವರು ಸೇರಿಕೊಂಡಿರೋದು ಅಭಿಮಾನಿಗಳಿಗೆ ಸಂತಸ ತಂದಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. Thanks for watching.